ಇಲ್ಲದಂತೆ ಬಹಳಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಇಲ್ಲಿವರೆಗೆ ಬಂದಿದ್ದೀನಿ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾವಾಗ ಯಾವಾಗ ಕ್ಲಿಯರ್ ಮಾಡುತ್ತೋ ಆವಾಗ ಆವಾಗ ದುಡ್ಡನ್ನು ನಾವು ಒಂದು ಗಂಟೆ ಒಂದು ಗಳಿಗೆಯನ್ನು ನಾವು ವೇಸ್ಟ್ ಮಾಡದೆ ನಾವು ದುಡ್ಡನ್ನು ಹಾಕ್ತೀವಿ. ಇಷ್ಟು ನಾನು ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಬಹಳ ಗಂಭೀರ ವಿಚಾರ,
ನೀವು ಪದೇ ಪದೇ ಒಂದ್ ನಿಮಿಷ
ಅಲ್ಲಲ್ಲ ಮೇಡಮ್, ಮೇಡಮ್
ಗಂಭೀರವಾದ ವಿಚಾರ ಮಹೇಶ್ ತೆಂಗಿನಕಾಯಿ ಅವ್ರು
ಕೇಳಿಯಪ್ಪ, ಕೇಳಿ ಕೇಳಿ
ಬೆಲ್ಲ ಅವ್ರು ಅವ್ರ ಗಮನ
ಕೇಳ್ತಿದ್ದಾರೆ.
ಒಂಚೂರು ಕೇಳಿ.
ಸೆಳೀತಾರೆ. Why want to disturb?
ನೀವು Specific ಆಗಿ ಫೆಬ್ರವರಿ ಮಾರ್ಚ್ ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಿ.
ಅವ್ರ ಗಮನ ಸೆಳೀತಾರೆ ಅಲ್ಲಿ.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಎಲ್ಲಿದೆ ಹಾಗಾದ್ರೆ?
ಅದನ್ನೇ ನಾನು ಹೇಳ್ತೇನೆ, ಯಾವಾಗ ಯಾವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟು ನಮಗೆ ಕೊಡ್ತಾರೆ, ಒಂದು ನಿಮಿಷ ಒಂದು ಗಳಿಗೆ ನಾವು ತಡ ಮಾಡದೆ ನಾವು ದುಡ್ಡನ್ನು ಹಾಕಿದೀವಿ ಹಾಕ್ತೀವಿ ಅಂತಾನೆ ತಮಗೆ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಇನ್ನೇನು ಹೇಳಿ ನಾನು?
ಮೇಡಮ್ ನಾನು ಹೇಳೋದು ಒಂದ್ಸಲ ಅರ್ಥ ಮಾಡ್ಕೊಳ್ರಿ. ಫೆಬ್ರವರಿ ಮಾರ್ಚ್ ಹಾಕಿದೆ, ಏಪ್ರಿಲ್ ಮೇ ಜೂನ್ ಜುಲೈ ನೀವು ಹಾಕಿದಿರಿ ದುಡ್ಡು, ಅದ್ರ ಬಗ್ಗೆ ನನ್ನ ಕ್ವಶನ್ ಇಲ್ಲ. ಯಾಕಂದ್ರೆ ನೀವು ಎರಡು ತಿಂಗಳಿಗೆ ಬ್ಯಾಲೆನ್ಸ್ ಇಟ್ಟಿದ್ರು ಒಂದು, ಈಗ ಹೊಸದಾಗಿ ಈಗೇನು ಮೂರು ತಿಂಗಳ ಏನು ಸರ್ಕಾರ ಹತ್ರ ದುಡ್ಡಿಲ್ವಾ, ಏನು ಸಮಸ್ಯೆ ಇದೆ, ಅದ್ರೊಂದು ಸ್ವಲ್ಪ ಕ್ಲಾರಿಫಿಕೇಶನ್ ಮಾಡಿ.
ನಾನು ಇಲ್ಲಿಯವರೆಗೆ ಬೇರೆ ರಾಜ್ಯದ ಮಾತನಾಡಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ.
ಎನ್ಕ್ವೈರಿ ಮಾಡಿ ಹೇಳಿ.
ನಾನು ಅನಗ ಹೇಳ್ಕೊಳ್ಬಾರ್ದು ಅಂತ ಸುಮ್ಮನೆ ಇದ್ದೆ. ಪದೇ ಸದಸ್ಯರು ನನ್ನನ್ನು ಫೋರ್ಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ತಮ್ಮ ಲಾಡ್ಲಿ ಬೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ? ಅದ್ರ ಬಗ್ಗೆ ಏನಾದ್ರೂ ತಾವು ಅದ್ರ ಬಗ್ಗೆ ಏನಾದ್ರೂ ಗಮನ ಹರಿಸಿದ್ದೀರಾ?
ಮೇಡಮ್ ನಾನು ಕೇಳ್ತಾ ಇರೋದು ಒನ್ ಮಿನಿಟ್, ಒನ್ ನಾ ಕರ್ನಾ ಒಬ್ಬ ಒಬ್ಬ ನಾ ಕರ್ನಾಟಕದ
ನೋಡಿ,
ಆಯ್ತು
ವಿಧಾನಸಭೆ ಸದಸ್ಯನಾಗಿ ನಿಮಗೆ ಕೇಳತ್ತೀನಿ, ನನಗೆ ಲಾಡ್ಲಿ ಬಹನ ಬಗ್ಗೆ ನನಗೆ ಹೇಳಿ ಏನು
ಅವ್ರು ಅವ್ರು ಕೇಳಿದ್ರೆ ನೀವು ಸುಮ್ಮನೆ ಇರ್ತೀರಾ? ಅಲ್ಲಲ್ಲ, ಈಗ ನೋಡಿ, ಇದು ಒಂದು ಮರುಸು.
ಆಯ್ತು, ಅದು ಅವ್ರು ಹೇಳ್ದಲ್ಲ.
ಅಲ್ಲಲ್ಲ ನಾ ಕೇಳ್ತಾ ಒಂದ್ ಮಿನಿಟ್ ಒಂದ್ ಮಿನಿಟ್ ಮೇಡಮ್, ನಾ ಕೇಳ್ತಾ ಇರೋದು ಕರ್ನಾಟಕ ವಿಧಾನಸಭೆ ಸದಸ್ಯನಾಗಿ ನಾನು ನಿಮಗೆ ಕೇಳತ್ತೀನಿ, ಮಹಾರಾಷ್ಟ್ರದ ವಿಧಾನಸಭೆ ನಾ ಕೇಳತ್ತಿಲ್ಲ.
ನಾನ್ ಪದೇ ಪದೇ ಹೇಳ್ತಾ ಇದ್ದೀನಿ, ಲಾಡ್ಲಿ ಬೆಹನ ಯೋಜನೆ ಏನಾಯ್ತು? ನಾವು ಇವತ್ತು ಬೆಳಗಾವಿಯಲ್ಲಿ ಇದೀವಿ, ಪಕ್ಕದ ಮಹಾರಾಷ್ಟ್ರ.
ನೀವು ಉತ್ತರ ಕೊಟ್ಟಿಲ್ಲ, ಉತ್ತರ ಕೊಡಬೇಕಾಗಿದ್ದು ನೀವು.
ಏನಾಯ್ತು ಲಾಡ್ಲಿ ಬೆಹನ ಯೋಜನೆ? ಬರೀ ಇದು
ನಾನು ಮಹಾರಾಷ್ಟ್ರದ ಕೇಳಕತ್ತಿಲ್ಲ,
ಇದು ಮಹಾರಾಷ್ಟ್ರದ ಸದನನ,
ಇಲೆಕ್ಷನ್ ಜುಮ್ಲಾ ಅಂತ
ನಾನು
ಕರ್ನಾಟಕದ
ತಿಳ್ಕೊಂಡಿದ್ದೀರಾ?
ಕರ್ನಾಟಕ ವಿಧಾನಸಭೆ
ಸದನನ?
ಇದು ಇಲೆಕ್ಷನ್ ಜುಮ್ಲಾ.
ಶಾಸಕನಾಗಿ ನಿಮಗೆ ಕೇಳತ್ತೀನಿ. ಲಾಡ್ಲಿ ಬಹನ ಅಂತಿದ್ರೆ ನಾನು ಅಲ್ಲಿಗೆ
ಇಷ್ಟು ನನಗೆ
ಈಗ
ನೋಡ್ತೇನೆ ಅದನ್ನ.
ಇಷ್ಟು ನನಗೆ ಹೊರಗೆ ಹತ್ತಿಟ್ಟು ಕೇಳ್ಬೇಕಂತ ಸಂದರ್ಭದಲ್ಲಿ
ನೋಡಿ, ನೀವು ಅದನ್ನ ಇದನ್ನ ಕಂಪ್ಯಾರಿಸನ್ ಮಾಡ್ಬೇಡ್ರಿ.
ಆಯ್ತು
ನಾನು ನಾನು
ನಿಮ್ಮ ಲಾಡ್ಲಿ ಬೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ?
ಅಲ್ಲಲ್ಲ ಮೇಡ ಅಲ್ಲ ಸಚಿವರೇ, ನಾನು ಕೇಳಕತ್ತಿತ್ತು ನೋಡಿ, ನಾನು ಪೂರ್ವ ಕೇಳಿದ್ರೆ ನೀವು ಉತ್ತರ ಅಂತ ಹೇಳ್ಬೇಡ್ರಿ ಆನ್ಸರ್.
ಕರ್ನಾಟಕವನ್ನ ಕಾಪಿ ಮಾಡ್ಕೊಂಡು ನೀವು ಅಲ್ಲಿ ಅನೌನ್ಸ್ ಮಾಡಿದ್ರಿ, ಇಲೆಕ್ಷನ್ ಗೆದ್ರಿ. ಆ ಯೋಜನೆ ಎಲ್ಲಿಗೆ ಬಂತು? ಎಷ್ಟು ಕಂತನ್ನ ಹಾಕಿದಿರಾ?
ನೇರವಾಗಿ ಫೆಬ್ರವರಿ
ನೋಡಿ, ನಾನು ನಿಮಗೆ
ಎಷ್ಟು ದುಡ್ಡನ್ನ
ಮಾರ್ಚ್ ಹೇಳ್ತಾರೆ ಅವರು, ಈ ಬಗ್ಗೆ ಹೇಳ್ತಾ ಇಲ್ಲ.
ಸ್ಪಷ್ಟವಾಗಿ ಕೇಳಕತ್ತೀನಿ.
ಕೊಟ್ಟಿದ್ದೀರಾ? ನಾಲ್ ಆರ್ ಅಲ್ಲಲ್ಲ ನಾಲ್ಕು ತಿಂಗಳ ಹಣವನ್ನ ಸರ್, ಇಲೆಕ್ಷನ್ ಬರುತ್ತೆ ಅಂತ ಹೇಳಿ ಅಧ್ಯಕ್ಷರೇ, ನಾಲ್ಕು ತಿಂಗಳ ಹಣವನ್ನ ಮುಂಗಡವಾಗಿ ಮಾಡಿದ್ರಿ ಇವರು ಮಹಾರಾಷ್ಟ್ರದಲ್ಲಿ.
ಮಹೇಶ್ ಮಂತ್ರಿಗಳೇ,
ಇವ್ರದೇ ಸರ್ಕಾರ ಇದೆ. ಈಗ ಎಲ್ಲಿಗೆ ಬಂದಿದೆ? ಎಷ್ಟು ಕುಂಠಿತ ನಡೀತಾ ಇದೆ? ಎಷ್ಟು ಹಣ ಹಾಕಿದ್ದಾರೆ?
ರಿಪ್ಲೈ ಕೊಡ್ರಿ, ಮಹಾರಾಷ್ಟ್ರ ಹೇಳ್ತೀರಿ.
ಏನಾದ್ರೂ ಅದ್ರ ಬಗ್ಗೆ ಇದೆಯಾ? ಅದ್ರ ಬಗ್ಗೆ ಏನಾದ್ರೂ ಇವ್ರ ಹತ್ರ ಮಾಹಿತಿ ಇದೆಯಾ?
ಅಲ್ಲಲ್ಲ,
ಆಯ್ತು,
ಹೇಳಿ.
ನಾನು ಮೇಡಮ್ ಮೇಡಮ್
ಫೆಬ್ರವರಿ
ಈಗ
ದಯವಿಟ್ಟು ನಿಮ್ಮ ಅಧಿಕಾರಿಗಳ ಕಡೆ ಸ್ವಲ್ಪ ಸರಿಯಾಗಿ
ಬೇರೆ
ಆಯ್ತು, ಈಗ ಅಲ್ಲಿ ಯಾಕೆ
ಉತ್ತರ
ಸ್ಪೆಸಿಫಿಕ್ ಆಗಿ ನನ್ನನ್ನ ಕೇಳ್ತಾ ಇದ್ದೀರಾ?
ಕೂತ್ಕೊಳ್ಳಿ ಎಲ್ಲ?
ನನಗೆ ನೀವು ಅವ್ರ ಕಡೆ ಸರಿಯಾಗಿ ಉತ್ತರ ತಗೊಂಡು ಆನ್ಸರ್ ಕೊಡಿ ನನಗೆ.
ಈ ಯೋಜನೆಯಿಂದ ರಾಜ್ಯದ ಮಹಿಳೆಯರಿಗೆ ಎಷ್ಟೊಂದು ಅನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ನೀವು ನೋಡಿದೀರಾ, ತಿಳ್ಕೊಂಡಿದ್ದೀರಾ?
ನೋಡ್ರಿ, ಒಂದ್ ಮಿನಿಟ್, ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕಿಲ್ಲ?
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು, ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು, ಈ
ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಸರ್ಕಾರ ಕಡೆ ದುಡ್ಡಿಲ್ವಾ ಹಾಗಾದ್ರೆ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ
ಇಲ್ಲ,
ಯೋಜನೆಯನ್ನ ಬೀದಿ
ಹೇಳಿ ನೀವೀಗ ಅದಕ್ಕೆ.
ಕ್ವಶನ್ ಹಾಕ್ಬೋದು ಸಭಾಧ್ಯಕ್ಷರೇ.
ಹಾದಿಯಲ್ಲಿ ಈ ಯೋಜನೆ ಅಭಿವೃದ್ಧಿ ಆಗ್ತಾ
ಆಯ್ತು,
ಇಂಥದ್ದೇ ಕ್ವಶನ್ ಹಾಕ್ಬಾರ್ದು.
ಇಲ್ಲ ಅಂತ ಹೇಳದಂತವ್ರು ಇವರು.
ಈಗ
ಅಲ್ಲಲ್ಲ, ನೀವು
ಇವರಿಗೆ ಬಹಳಷ್ಟು ಒಮ್ಮಿಂದ ಒಮ್ಮೆಲೆ ಕಾಳಜಿ ಬಂದ್ಬಿಡ್ತಾ ಮಹಿಳೆಯರ ಮೇಲೆ, ಈ ಯೋಜನೆ ಮೇಲೆ ಪ್ರೀತಿ ಬಂದ್ಬಿಡ್ತಾ ಇವತ್ತು.
ಈಗ ಈಗ ಫೆಬ್ರವರಿ
ನೋಡಿ,
ಎಷ್ಟೊಂದು ಸ್ಪೆಸಿಫಿಕ್ ಆಗಿ ಕೇಳ್ತಾ
ಮತ್ತು ಮಾರ್ಚ್ ಬಗ್ಗೆ ಕೇಳ್ತಿದ್ದಾರೆ.
ನಾನು ಪ್ರೀತಿ ಬಂದಿಲ್ಲ, ಒನ್ ಮಿನಿಟ್ ಕೇಳ್ರಿ.
ಇದ್ದೀರಲ್ಲ, ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು.
ನಾನು ಪ್ರೀತಿ ಬಗ್ಗೆ ಮಾತಾಡಕತ್ತಿಲ್ಲ. ನಾನ್ ಕೇಳ್ತಾ ಇರೋದು ಮೇಡಮ್ ನಿಮ್ಗೆ, ನೀವೇನ್ ಮಾತು ಕೊಟ್ಟಿರಿ ಅದನ್ನ ನಡೆಸ್ಕೊಡ್ರಿ ಅಂತ ಕೇಳತ್ತೀವಿ.
ನೀವು ವಿರೋಧ ಮಾಡಿದಂತವ್ರ ಅಲ್ವಾ?
ಎಡಿಷನಲ್ ಏನು ಕೇಳಕತ್ತಿಲ್ಲ ನಿಮ್ಗೆ.
ಹೆಂಗೆ ಅಚಾನಕ್ ಆಗಿ ರಾತ್ರೋರಾತ್ರಿ ಈ ಯೋಜನೆ ಮೇಲೆ ತಮ್ಗೆ
ನಂದು ಬಹಳ ಸ್ಪಷ್ಟತೆ ಐತಿ.
ಆಯ್ತು
ಪ್ರೀತಿ ಬರ್ಲಿಕ್ಕೆ ಕಾರಣ ಏನು?
ನೀವು ಇದು ಮೂರ್ ತಿಂಗಳಾಯ್ತು, ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಏನ್ ಸಮಸ್ಯೆ?
ನಾನೇನ್ ಹೇಳ್ತಾ ಇದ್ದೀನಿ
ಫೇಬ್ರ
ಸರ್ಕಾರದ ಕಡೆ ಹಣಕಾಸಿನ ಕೊರತೆ ಐತೆ, ಏನಾದ್ರೂ ತೊಂದರೆ ಐತಾ?
ನಿಮ್ಗೆ ನೋಡಿ, ಸರ್ಕಾರ ಸರ್ಕಾರ ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ,
ಅದನ್ನ ಕ್ಲಾರಿಫಿಕೇಶನ್ ಮಾಡ್ರಿ. ಈಗ
ಪರ್ಟಿ
ಮಹೇಶ್
ನೀವು
ಪರ್ಟಿಕ್ಯುಲರ್
ಹಣಕಾಸಿನ ಕಡೆ ತೊಂದರೆ ಇದ್ರೆ
ನೀವು ಅದು
ಆಗಿ ಹೇಳ್ತಾ ಇದಾರೆ ಅವರು.
ಹೇಳ್ರಿ, ನಮ್ ಕಡೆ ಸರ್ಕಾರ ಕಡೆ
ನನ್ನನ್ನು ಅರ್ಥನೇ
ಇವರೇ
ದುಡ್ಡಿಲ್ಲಪ್ಪ,
ಮಾಡ್ಕೊಳ್ತಾ ಇಲ್ಲ,
ಪರ್ಟಿಕ್ಯುಲರ್ ಆಗಿ
ಬಂದ್ಮೇಲೆ ಹಾಕ್ತೇವೆ ಅಂತ
ನನ್ನನ್ನು
ಹೇಳ್ತಾ ಇದ್ದಾರೆ
ಹೇಳ್ರಿ.
ನೀವು ಅರ್ಥನೇ
ಮಾರ್ಚ್,
ಶ್ರೀನಿವಾಸ್,
ಮಾಡ್ಕೊಳ್ತಾ ಇಲ್ಲ
ಫೆಬ್ರವರಿ ಮಾರ್ಚ್ ಉಲ್ಲೇಖ ಮಾಡ್ಯಾರ ಅವರು.
ಶಿವ ಶೆಟ್ಟಿ, ಈಗ ಒಂದ್ ಒಂದ್ ಸೆಕೆಂಡ್ ಮಹೇಶ್ ತೆಂಗಿನಕಾಯಿ
ಅಲ್ಲ, ಪಾಪ ಮಂತ್ರಿಗಳು ಹೇಳ್ತಿದ್ದಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ ಅಂತ ಹೇಳಿ.
ಫೆಬ್ರವರಿ ಮಾರ್ಚ್ ಬಂದಿಲ್ಲ.
ಒಂದ್ ಸೆಕೆಂಡ್
ಸಹಾಯ ಮಾಡ್ರಿ ಬೇರೆಯವರು. ಅವ್ರ ಮಂತ್ರಿಗಳಿಗೆ ಯಾರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ.
ಆಯ್ತು, ಒಂದ್ ಸೆಕೆಂಡ್, ಯಾಕೆ ಚರ್ಚೆ ಮಾಡ್ತೀರಿ?
ಅವ್ರು ಹೇಳ್ತಾ ಇದ್ದಾರೆ ನನಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್
ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ಬೆಲ್ಲ ಬೆಲ್ಲ
ಆಯ್ತು,
ದುಡ್ಡಿಲ್ಲ ಹಾಗಾಗಿ ಅಂತ ಅವ್ರ ಮಂತ್ರಿಗಳು ಹೇಳ್ತಾರೆ.
ಬೆಲ್ಲ.
ಪಾಪ ಸಹಾಯ ಮಾಡ್ರಿ,
ಈಗ ಇಲ್ಲ ಕನ್ಫ್ಯೂಷನ್ ಬೇಡ.
ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ ನಿಮಿಷ ಸರ್, ಒಂದ್ ನಿಮಿಷ ನಿಮಿಷ
ಸಹಾಯ ಮಾಡ್ರಿ.
ಗಮನ ಸೆಳೀತಿದ್ದಾರೆ, ಮಾತಾಡ್ಲಿಕ್ಕೆ
ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ,
ನೀವು ಗಮನ ಸೆಳೆಸಿ ಯಾಕೆ ಎದ್ದು
ಆಗ್ತಾ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷ, ಸುಮ್ನೆ ಮಾನ್ಯ ಅಧ್ಯಕ್ಷ, ಇದರಲ್ಲಿ ರಾಜಕಾರಣ ಬೆರೆಸಬೇಡಿ.
ಮಾತಾಡ್ತೀರಲ್ಲ ರೀ? ಅದು ಒಂದ್ ಸೆಕೆಂಡ್ ಚರ್ಚೆ ಬೇಡ ಈಗ.
ಸಮೃದ್ಧಿ ಜಮನಾಥ್.
ಮಹೇಶ್ ತೆಂಗಿನಕಾಯಿ ಹೇಳಿದ್ದೇನು ಅಂತ ಕೇಳಿದ್ರೆ, ನೀವು ಆನ್ಸರ್ ಮಾಡಿದ್ದೇನು ಮಾನ್ಯ ಸಚಿವರೇ? ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟಿನ ತನಕ ನಾವು ಕೊಟ್ಟಿದೀವಿ ಅಂತ ನೀವು ಹೇಳಿದ್ರಿ. I agree, ನೀವು ಸದನದಲ್ಲಿ ಒಪ್ಕೊಂಡಿದ್ರಿ. ಅವ್ರು ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಆ ಎರಡು ತಿಂಗಳು ಕ್ಲಾರಿಫೈ ಮಾಡಿ. ಮುಂದಿನ ಮೂರು ತಿಂಗಳಲ್ಲಿ ಆಗಿಲ್ಲ ಅನ್ನೋ ನಮ್ಗೆ ಗೊತ್ತಿದೆ. ಆ ಎರಡು ತಿಂಗಳಲ್ಲಿ ಬಿಟ್ಟೋಗಿದ್ಯಾ ಅನ್ನೋದನ್ನ ಕ್ಲಾರಿಫೈ ಮಾಡಿದ್ರೆ ಆಯ್ತಷ್ಟೇ. ನೀವು ಇನ್ನೇನೋ ಬೇರೆ ರಾಜ್ಯದ ಹೇಳಕ್ ಹೋದ್ರೆ ನಾವು ಆ ರಾಜ್ಯದ ಹೇಳಕ್ ಹೋದ್ರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ಅದನ್ನ ಹೇಳ್ಬೇಡಿ. ಮೊನ್ನೆ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಇನ್ನೂ ಬೆಳಕು ಚೆಲ್ಬೋದು ಅದ್ರ ಬಗ್ಗೆ. ಈಗ ನೀವು ಮಾರ್ಚ್ ಮತ್ತು ಏಪ್ರಿಲ್ ಮಾತ್ರ ಹೇಳಿ ಸಾಕು.
ನೋಡಿ. ಅಲ್ಲಲ್ಲ, ಈ ಯೋಜನೆಯನ್ನ ಹಿಗ್ಗಾಮುಗ್ಗ ಬೀದಿಯಲ್ಲಿ ಹಾದಿಯಲ್ಲಿ ನೀವು ಈ ಯೋಜನೆ ಬಗ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಹಾಗಾಗ್ತಾ
ನೋಡಿ ಮಾನ್ಯ ಅಧ್ಯಕ್ಷ,
ಮೇಡಮ್ ಮೇಡಮ್ ಮೇಡಮ್
ಇಲ್ಲ ಅಂತ ಹೇಳುವಂತವ್ರು
ಹಿಗ್ಗಾಮುಗ್ಗ ಬೈದಿರೋದೆಲ್ಲ ಅಲ್ಲ,
ಆ
ಅಲ್ಲ, ಉತ್ತರ ಕೊಡೋದು ಬಿಟ್ಟು ಏನೇನೋ ಉತ್ತರ ಕೊಡಕತ್ತಾರೆ ಮೇಡಮ್ ಅವರು.
ಇವತ್ತು ನೀವು ಇವತ್ತು ನೀವು ಸ್ಪೆಸಿಫಿಕ್ ಆಗಿ ಏನಾಯ್ತು ಏನಾಯ್ತು ಅಂತ ಕೇಳ್ತಾ ಇದ್ದೀರಾ ಅಲ್ಲ?
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಚರ್ಚೆ ಇನ್ನೊಂದು ತಗೊಳ್ಳಿ. ಈಗ ಅವ್ರು ಹೇಳ್ತಾರೆ ಎರಡು ತಿಂಗಳು ಸ್ಕಿಪ್
ಸ್ಪಷ್ಟವಾಗಿ ಉತ್ತರ ಕೊಡ, ಬೇರೆ ಏನು ಕೇಳ್ತಾ ಇಲ್ಲ ಅವ್ರಿಗೆ.
ಅಲ್ಲ ರೀ, ನೀವೇ ಅಲ್ವಾ ಈ
ಆಗಿದೆಯಲ್ಲ, ಅದ್ರ ಬಗ್ಗೆ ಹೇಳಿ.
ಅಲ್ಲ ಮಂತ್ರಿ ಈಗ
ವಿಚಾರ ಹೇಳಿದವರು, ನೀವೇ ಅಲ್ವಾ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಹೇಳಿ ಅಂತಂದವರು?
ಮಾಡಿದಿಲ್ಲ. ಎರಡು ತಿಂಗಳು ವಿಚಾರಕ್ಕೆ ಇಷ್ಟೊಂದು ನೀವು ಆಕ್ರೋಶ
ಆಯ್ತು, ಮಾತಾಡ್ತಾರೆ
ನಿಮ್ಮ ನಿಮ್ಮ
ತೋರಿಸ್ತೀರಿ.
ಚೌಹಾಣ್ ಸಾಹೇಬ್ ಮಾತಾಡ್ತಾರೆ.
ಬುಡಕ್ಕೆ ಏನಾದ್ರೂ ಬತ್ತಿ ಇಟ್ರೆ ನೀವೆಲ್ಲ ಹೀಗ್ ಬರ್ತೀರಾ?
ಗ್ಯಾರಂಟಿ ಗ್ಯಾರಂಟಿ ಯೋಜನೆ.
ಅವ್ರು ಹೇಳಿ ಹೇಳಿದ್ಮೇಲೆ ಅದನ್ನ ಕ್ಲಾರಿಫಿಕೇಶನ್ ಮಾಡ್ಲಿ. ಎರಡನೇದ್ದು, ಈಗೇನ್ ನಮ್ಗೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ಗೆ ಇನ್ನೂ ಕೊಟ್ಟಿಲ್ಲ. ನನಗೂ ಭಾಳ ಖುಷಿ ಐತಿ, ನೀವು ಒಳ್ಳೆ ಕೆಲಸ ಮಾಡತ್ತೀರಿ, ಮಾಡ್ರಿ. ಆದ್ರೆ ಕೊಟ್ಟ ಮಾತನ್ನ ಸರಿಯಾಗಿ ನಡೆಸ್ಕೊರಿ ಅಂತೇಳಿ.
ಓಕೆ,
ತಿಂಗಳ ತಿಂಗಳ ನಿಮ್ಗೆ ಎರಡು ಸಾವಿರ ರೂಪಾಯಿ ಒಂದನೇ ತಾರೀಕಿಗೆ ಎರಡನೇ ತಾರೀಕಿಗೆ ಬರುತ್ತಂತ ಹೇಳಿದ್ರಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ಮೂರು ತಿಂಗಳು ಬಂದಿಲ್ಲ. ಈಗ ಯಾವ ಚುನಾವಣೆನೂ ಬರಂಗಿಲ್ಲ ಸದ್ಯಕ್ಕೆ, ಅಲ್ಲಿ ಮಟ್ಟ ಇಟ್ಕೊಂಡು ಹಾಕಕ.
ಆಯ್ತು,
ಹಾಗಾಗಿ ಅದನ್ನ ಯಾವ
ಓಕೆ.
ಬಾಂಡ್ ಲಿಮಿಟ್ನಾಗ ದುಡ್ಡು ಹಾಕ್ತೀರಿ, ಅದನ್ನ ಕ್ಲಾರಿಫಿಕೇಶನ್ ಮಾಡಿ.
ಈಗ ಅವರು ಓಕೆ. ಸಮೃದ್ಧಿ ಮಂಜುನಾಥ್ ಉತ್ತರ ನಾಳೆ ಬರ್ತದೆ, ನಾಳೆ ಸಬ್ಜೆಕ್ಟ್ ಮಾಡ್ತಕ್ಕಂಥ. ಪಟ್ಟಾಣಿ ಉತ್ತರ ಉತ್ತರ ಲಾ ಮಿನಿಸ್ಟರ್ ಅವರು ಇಲ್ಲ, ಅವ್ರು ನಾಳೆ ಬಂದು ಕೊಡ್ತಾರೆ ಅಂತ ಹೇಳಿದ್ದಾರೆ. ನಿಮಗೆ ಬೇಕಾದ್ರೆ ಬೇರೆ ಮಿನಿಸ್ಟರ್ ಕೊಡಿಸ್ತೇನೆ, ಅಭ್ಯಂತರ ಇಲ್ಲ. ನಿಮ್ಗೆ ಉತ್ತರ ಬಂದೆ ಮತ್ತು ಲಾ ಮಿನಿಸ್ಟರ್ ಇಲ್ಲ, ಅವ್ರು ಹೇಳಿದ್ರು ನಾನು ಬಂದು ನಾಳೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಓಕೆ. ಪಟ್ಟಾಣಿ ಹಸೀರ್ ಅಹಮದ್ ಖಾನ್,
ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಗುಡ್ಡ ಚೆನ್ನಾಪುರ ಗ್ರಾಮವನ್ನು ಕನಕ ಪ್ರಾಧಿಕಾರಕ್ಕೆ ಸೇರಿಸಬೇಕಂತ ಹೇಳಿ ನಾನು ಮನವಿ ಮಾಡಿದ್ದೆ.
ಕಂದಾಯ ಸಚಿವರು ಉತ್ತರ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಇದ್ರೆ ಕೇಳಿ. ಮೈಕ್ ಆನ್ ಮಾಡಿ.
ಉತ್ತರ ಕೊಟ್ಟಿದ್ದಾರೆ, ಆದರೆ ಉತ್ತರದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಕನಕ ಪ್ರಾಧಿಕಾರಕ್ಕೆ ಗುಡ್ಡ ಚೆನ್ನಾಪುರ ಗ್ರಾಮವನ್ನು ಸೇರಿಸಿದ್ದಾರೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಮಹಾನ್ ಮಾನವತಾವಾದಿ ಹಾಗೂ ಈ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ಅನುದಾನವಾಗಿ ಮೂವತ್ನಾಲ್ಕು ಕೋಟಿ ರೂಪಾಯಿ ಕನಕ ಪ್ರಾಧಿಕಾರಕ್ಕೆ ಕೊಟ್ಟಾಗ ಆ ಸಭೆಯಲ್ಲಿ ನಾನು ಗುಡ್ಡ ಚೆನ್ನಾಪುರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಅಧಿಕಾರಿಗಳು ಇಲ್ಲ, ಇನ್ನೂವರೆಗೆ ಅದು ಸೇರಿಲ್ಲ, ಗೆಜೆಟ್ ಅಲ್ಲಿ ಬಂದಿಲ್ಲ ಅಂತೇಳಿ ಮಾಹಿತಿ ಕೊಟ್ಟಿದ್ರು.
ಅದು ಉತ್ತರ ಕೊಟ್ಟಿದ್ದಾರಂತ ಅಮ್ಮನಿಗೆ ಚಂದ್ರ.
ಆದ್ದರಿಂದ ನಾನು ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೇನೆ, ಅದನ್ನು ಗೆಜೆಟ್ ಅಲ್ಲಿ ಸೇರಿಸುವ ಮುಖಾಂತರ ಮತ್ತೊಮ್ಮೆ ಸಭೆಯನ್ನು ಕರೆದು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂತ ಮೂವತ್ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ಸರಿಯಾಗಿ ವಿಶೇಷವಾಗಿ ಜನ್ಮಸ್ಥಳ ಬಾಡ ಹಾಗೂ ಗುಡ್ಡ ಚೆನ್ನಾಪುರಿಗೆ ಹೆಚ್ಚಿನ ಅನುದಾನವನ್ನು ಒದಗಿಸಿಕೊಡುವ ಮುಖಾಂತರ ಕನಕದಾಸರ ಜನ್ಮಸ್ಥಳಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಬಾಗಿ ಈ ತಮ್ಮ ಮೂಲಕ ನಾನು ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೇನೆ.
ಆಯ್ತು, ಕೊಡ್ತಾರಲ್ಲ ಉತ್ತರ. ಹೇಳಿ. ಓಕೆ
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಈ ವಿಷಯ ನಾನು ಕೂಡ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿದೆ. ಅವರೂ ಸಹ ಬಾಡ ಮತ್ತು ಗುಡ್ಡದ ಚೆನ್ನಾಪುರ ಇವು ಕನಕದಾಸರ ಹುಟ್ಟು ಸ್ಥಳಗಳಾಗಿರ್ತವೆ, ಇವುಗಳ ಅಭಿವೃದ್ಧಿನೂ ಕೂಡ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ದಾರೆ. ಹಾಗೂ ಕೊಟ್ಟಿರುವ ಈಗಾಗಲೇ ಅವರು ಕೊಟ್ಟಿರೋ ಅನುದಾನದಲ್ಲಿ ಕಾಗಿನೆಲೆಯು ಸೇರಿ ಈ ಗ್ರಾಮಗಳ ಅಭಿವೃದ್ಧಿಯನ್ನು ಸೇರಿಸ್ಕೊಂಡು ಬದಲಿ ಒಂದು ಪ್ರಸ್ತಾವನೆಯನ್ನ ತಯಾರು ಮಾಡಿ ಮೂವತ್ನಾಲ್ಕು ಕೋಟಿಯಲ್ಲಿ ಇದನ್ನೂ ಕೂಡ ಸೇರಿಸ್ಕೊಂಡು ಅಭಿವೃದ್ಧಿ ಪಡಿಸಬೇಕು ಅಂತ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ದಾರೆ. ಅವರ ನಿರ್ದೇಶನದಂತೆ ಮಾನ್ಯ ಶಾಸಕರು ಏನು ಮನವಿ ಮಾಡಿದ್ದಾರೆ, ಈ ಎರಡೂ ಗ್ರಾಮಗಳ ಅಭಿವೃದ್ಧಿ ತಗೋಬೇಕು ಅಂತ, ಅದನ್ನು ಕೂಡ ಇರೋ ಅನುದಾನದಲ್ಲಿ ಕೈಗೆತ್ಕೊಳ್ತೇವೆ ಸಭಾಧ್ಯಕ್ಷ.
ಓಕೆ
ವಿಶೇಷವಾಗಿ ಗುಡ್ಡ ಚೆನ್ನಾಪುರ ಗ್ರಾಮಕ್ಕೆ ಎರಡು ಎಕರೆ ಜಮೀನನ್ನು ಮಂಜೂರು ಮಾಡಿದಂಥ ಕಂದಾಯ ಸಚಿವರಿಗೆ ಧನ್ಯವಾದ ಅರ್ಪಿಸ್ತೇನೆ ಹಾಗೂ ಮೂವತ್ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಿಕೊಟ್ಟಂತ ಮಾನ್ಯ ಮುಖ್ಯಮಂತ್ರಿಗಳಿಗೂ ಧನ್ಯವಾದ ಅರ್ಪಿಸುವುದರ ಜೊತೆಗೆ ವಿಶೇಷವಾಗಿ ನಮ್ಮ ನಮ್ಮ ಜನಪದ ವಿಶ್ವವಿದ್ಯಾನಿಲಯಕ್ಕೆ ಕನಕದಾಸರ ಹೆಸರನ್ನು ನಾಮಕರಣ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.
ಆಯ್ತು, ಗಮನ ಸೆಳೆಯುವ ಸೂಚನೆ. ಧನ್ಯವಾದ ಧನ್ಯವಾದ. ನಾನೆಂತ ಮಾಡುದು ಇಲ್ಲಿ? ಆಯ್ತು, ಅದಕ್ಕೂ ಧನ್ಯವಾದ ಸಲ್ಲಿಸಿ. ಟಿ ಬಿ ಜಯಚಂದ್ರ ನೆಕ್ಸ್ಟ್ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ಟಿ ಬಿ ಜಯಚಂದ್ರ ಮಾನ್ಯ ಉಪಮುಖ್ಯಮಂತ್ರಿ.
ಭದ್ರಾ ಮೇಲ್ದಂಡೆ ಯೋಜನೆ ತುಮಕೂರು ಮತ್ತು ಚಿತ್ರದುರ್ಗ ನಾಲೆ ಸ್ಥಗಿತಗೊಂಡಿದ್ದು, ಸದರಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ತ್ವರಿತಗೊಳಿಸಲು ಸರ್ಕಾರದಿಂದ ಅನುದಾನ ಮಾಡೋದ್ರ ಬಗ್ಗೆ ಎಷ್ಟು ಸಮಯದಲ್ಲಿ ಮುಗಿಸ್ತೀರಿ ಅಂತಕ್ಕಂಥ ಮಾತನ್ನು ಕೇಳಿದ್ದೀನಿ. ಸುದೀರ್ಘವಾದಂಥ ಉತ್ತರವನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನನಗೆ ಇದು ನನ್ನ ಒಂದೇ ಮನವಿ ಅಂತ ಹೇಳಿದ್ರೆ, ಈ ಯೋಜನೆಗೆ ಆಡಳಿತಾತ್ಮಕ ಮಂಜೂರಾತಿಯನ್ನು ನೀಡಿದ್ದು ಎರಡು ಸಾವಿರನೇ ಇಸ್ವಿದಲ್ಲಿ.
ನಾಳೆ ಇವರೇ
ಈಗ ಇಪ್ಪತ್ತೈದು ವರ್ಷದಿಂದ ಯೋಜನೆ ನಡೀತಾ ಇದೆ.
ಉತ್ತರ ಬರಲಿಲ್ಲ, ನಾಳೆ ಕೊಡ್ತಾರೆ ಅಂತ ಹೇಳಿ.
ಈ ಯೋಜನೆಗೆ ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಂದ್ರ ಸರ್ಕಾರ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನ ಕೊಡ್ತೇವೆ ಅಂತಕ್ಕಂಥ ಬಜೆಟ್ಟಿನಲ್ಲಿ ಹೇಳಿದ್ದು, ಇದುವರೆಗಾಗಿ ನೀವು ಸುಮಾರು ಹದಿನಾಲ್ಕು ಕಾಗದಗಳನ್ನ ಬರೆದಿದ್ದೀರಿ, ಸಭೆಗಳನ್ನ ನಡೆದಿದ್ದೀರಿ, ಇದುವರೆಗೆ ಹಣ ಬಿಡುಗಡೆ ಆಗಿಲ್ಲ. ಅದಕ್ಕೆ ಹಣ ಬಿಡುಗಡೆ ಮಾಡೋದಕ್ಕೆ ವಿರೋಧ ಪಕ್ಷದ ಎಲ್ಲ ನಾಯಕರುಗಳು ಸೇರಿದಂತೆ ಪ್ರಧಾನಮಂತ್ರಿಗಳ ಹತ್ರ ನಿಯೋಗವನ್ನು ಕರ್ಕೊಂಡೋಗಿ.